ಪಾವಗಡ ತಾಲೂಕಿನ ಕಡಬಲಗೆರೆಯಲ್ಲಿ ನಿರ್ಮಾಣವಾಗುತ್ತಿರುವ ಖಾಸಗಿ ಸೋಲಾರ್ ಕಂಪನಿಯಿಂದ ನನಗೆ ಅನ್ಯಾಯವಾಗಿದ್ದು, ಈ ಬಗ್ಗೆ ಪ್ರಶ್ನೆ ಮಾಡಿದ್ದಕ್ಕೆ ಪೊಲೀಸರು ನನ್ನ ಮೇಲೆ ಹಲ್ಲೆ ಮಾಡಿ ಸುಖ ಸುಮ್ಮನೆ ನನ್ನ ವಿರುದ್ಧ ಎಫ್ಐಆರ್ ದಾಖಲಿಸಿ ಬೆಂಗಳೂರಿನ ಪರಪ್ಪನ ಅಗ್ರಹಾರಕ್ಕೆ ಜೈಲಿಗೆ ಕಳಿಸಿದ್ದಾರೆಂದು ಕಡಪಲಗೆರೆ ಗ್ರಾಮದ ಲಕ್ಷ್ಮಮ್ಮ ಪಾವಗಡ ಪವರ್ ನ್ಯೂಸ್ಗೆ ಅಲವತ್ತುಕೊಂಡಿದ್ದಾರೆ.
ನನ್ನ ಬಗ್ಗೆ ಕಂಪ್ಲೇಂಟ್ ಮಾಡಿರೋ ಸಮೇತ ನಮ್ಗೆ ಗೊತ್ತಿಲ್ಲ. ಅವ್ರದ್ದೇ ಎಲ್ಲ ಎಲ್ಲ ಅವರೇ ಮಾತಾಡ್ತಾ ಇದ್ದಾರೆ ಸರ್. ನಮ್ಗೆ ಏನು ಮಾತಾಡೋಕ್ಕೆ ಬಿಡ್ತಾ ಇಲ್ಲ, ಏನೊಂದು ನಮ್ಮನ್ನ ಬಾಯ ಬಿಚ್ಚಿಸ್ತಾ ಇಲ್ಲ.
ಹೆಸರು ಹೇಳಮ್ಮ, ನಿಮ್ದು ಹೆಸರು?
ನಮ್ದು ಲಕ್ಷ್ಮೀದೇವಿ ಸರ್.
ನಿಮ್ಮ ಹೆಸರು?
ಯಾರು ಸರ್?
ನಿಮ್ದು ಯಾವೂರು?
ನಮ್ಮದು ಕಡ್ಪಲ್ಕೆರೆ ಸರ್.
ಸರಿ.
ಇದ್ದೀವಿ ಅಂತ ಅಂದ್ಬಿಟ್ಟು ಕರೆಸಿ ನಮ್ಮನ್ನ ಅಲ್ಲಿ ನ್ಯಾಯ ಮಾಡೋಣ ಬನ್ನಿ ಅಂತ ಕರೆಸಿ ನಮ್ಮನ್ನ ಹೊಡೆದು ತಂದು.
ಯಾರು ಹೊಡೆದಿದ್ದು ನಿಮ್ಮನ್ನು?
ಪೊಲೀಸರು.
ಎಷ್ಟು ಜನ ಬಂದಿದ್ರು?
30 ಜನ ಸರ್.
30 ಜನ. 30 ಜನ ಪೊಲೀಸರು ಬಂದಿದ್ರು.
ಪೊಲೀಸರು.
ನಿಮ್ಮನ್ನು ಇಲ್ಲಿ ಸ್ಟೇಷನ್ ಹತ್ರ ಅವ್ರ ಕಾರ್ ಅವ್ರ ವೆಹಿಕಲಲ್ಲಿ ಕರ್ಕೊಂಬಂದ್ರ ಇಲ್ಲ ಯಾರು?
ಸ್ಟೇಷನ್ ಹತ್ರ ಹೊಲ್ದಾಗ್ಲಿದ್ದ ಸ್ಟೇಷನ್ಗೆ ಇಲ್ಲಿಗೆ ಪೊಲೀಸ್ ವ್ಯಾನೆಲ್ಲ ಕರ್ಕೊಬಂದ್ರು.
ಪೊಲೀಸ್ ವ್ಯಾನಲ್ಲಿ. ಆಮೇಲೆ ಏನಾಯ್ತು ಪೊಲೀಸ್ ಸ್ಟೇಷನಲ್ಲಿ?
ಸ್ಟೇಷನ್ಗೆ ಬಂದಮೇಲೆ ಇಲ್ಲಿ DSP ಬಂದಿದ್ರು. DSP ಬಂದಿದ್ರೆ ಅವ್ರು ಏನು ನಮ್ಮ ಹತ್ರ ಏನೂ ಕೇಳಲಿಲ್ಲ. ಇನ್ನು ಒಳಗೆ ಹೋದ ತಕ್ಷಣನೇ ನಮ್ಮನ್ನು ಹೊಡೆದ್ರು.
ಯಾರು ಹೊಡೆದಿದ್ದು?
DSPನೇ.
DSPನೇ ಹೊಡೆದ್ರಾ?
DSPನೇ ಹೊಡೆದ್ರು.
ಲೇಡಿ ಪೊಲೀಸ್ ಅಲ್ಲ, ಜೆಂಟ್ಸ್?
ಲೇಡಿ ಪೊಲೀಸ್ ಅಲ್ಲ, DSPನೇ ಹೊಡೆದ್ರು. DSP ಹೊಡೆದ್ಮೇಲೆ ಸರ್ ಯಾಕೆ ಸರ್ ಹಿಂಗೆ ಹೊಡಿತಾ ಇದ್ದೀರಾ, ನಮ್ಗೆ ನ್ಯಾಯ ಇದೆ, ನ್ಯಾಯ ಮಾಡ್ಕೊಡಿ ಅಂತ ಕೇಳಿದ್ರೆ ಏನೇ ಲೋಫರ್ ಅಂತ ಕೇಳ್ತಾ ಇದ್ದಾರೆ. ಏನು ಲೋಫರ್ ನಿಂತು ಜಾಸ್ತಿ ಆಗ್ಬಿಟ್ಟೈತೆ ಅಂತ ಅಂದ್ಬಿಟ್ಟು ನಮ್ಮನ್ನ ಹೊಡೆದು ಕುಂಡಿಸಿದ್ರು. ಕುಂಡಿಸಾದ
DSP ಬಿಟ್ಟರೆ ಮತ್ತೆ ಇವ್ರು ಯಾರು ಹೊಡಿಲಿಲ್ವಾ?
ಇಲ್ಲಿ ಹೊಡಿಲಿಲ್ಲ ಸರ್, ಅಲ್ಲಿ ಹೊಲ್ದಾಗ ಹೊಡೆದಿದ್ದಾರೆ.
ಯಾರು ಹೊಡೆದಿದ್ದು?
ಪೊಲೀಸರು.
ಅದೇ ಯಾರು, ಸಬ್ ಇನ್ಸ್ಪೆಕ್ಟ್ರಾ? ಸರ್ಕಲ್ ಇನ್ಸ್ಪೆಕ್ಟರ್?
ಅಲ್ಲ, ಅವರು ಗೊತ್ತಿಲ್ಲ ಸರ್.
PCಗಳು. PCಗಳು. ಒಬ್ಬರೇ ಇಬ್ಬರ? ಒಬ್ಬರೇ ಇಬ್ಬರೇ ಕೈ ಮಾಡಿದ್ದು?
ಏನು ಸರ್?
ನಿಮ್ಮ ಮೇಲೆ ಕೈ ಮಾಡಿದ್ದು ಒಬ್ಬರೇ ಇಬ್ಬರ ಪೊಲೀಸ್?
ಒಬ್ಬರೇ ಸರ್.
ಒಬ್ಬರೇ ಕೈ ಮಾಡಿದ್ದು. ತಿರ್ಗಿ ಅಲ್ಲಿಂದ ಮತ್ತೆ ಏನಾಯ್ತು ನೆಕ್ಸ್ಟು?
ನೆಕ್ಸ್ಟ್ ಇಲ್ಲಿ ಬಂದಮೇಲೆ ಅವರು DSP ಅವರು ನಮ್ಮನ್ನು ಹೊಡೆದು ಎಲ್ಲ ಕುಂಡ್ರಿಸ್ಬಿಟ್ಟು FIR ಮಾಡಿ ಜೈಲಿಗೆ ಕಳಿಸಿದ್ದಾರೆ ಸರ್.
ಹೌದಾ?
ಅದು.
ಪಾವಗಡದಲ್ಲಿ ಆದಿಜಾಂಬವ ಜಯಂತಿಯನ್ನು ಮುಂದಿನ ದಿನಗಳಲ್ಲಿ ಹಮ್ಮಿಕೊಳ್ಳಲಾಗುವುದು ಎಂದು ಪಾವಗಡ ತಾಲೂಕಿನ ದಲಿತ ಮುಖಂಡರುಗಳು ಶನಿವಾರ ಪಟ್ಟಣದ ನಿರೀಕ್ಷಣಾ ಮಂದಿರದಲ್ಲಿ ಏರ್ಪಡಿಸಿದ ಪತ್ರಿಕಾಗೋಷ್ಠಿಯಲ್ಲಿ ದಲಿತ ಮುಖಂಡರು ಅಂದರೆ ಮಾದಿಗ ಸಮುದಾಯದ ಮುಖಂಡರಾದಂಥ ಕಡಪಲಕೆರೆ ಹನುಮಂತರಾಯಪ್ಪ ಮಾಹಿತಿಯನ್ನು ನೀಡಿದ್ದಾರೆ.
ವಿಶೇಷವಾಗಿ ಪಾವಗಡ ತಾಲೂಕಿನಲ್ಲಿ ಯಾವುದೇ ಒಂದು ದಿವಸ ಸಹ ನಮ್ಮ ಜನಾಂಗದ ಗುರುಗಳ ಬಗ್ಗೆ ಜಯಂತ್ಯೋತ್ಸವವನ್ನು ಮಾಡಿಲ್ಲ, ಆ ಕಾರ್ಯಕ್ರಮ ಹಮ್ಮಿಕೊಂಡಿಲ್ಲ. ಅದಕ್ಕೆ ನಾವು ಯಾಕಂದರೆ ಆದಿಜಾಂಬ ಮುನಿಗಳ ಜಯಂತ್ಯೋತ್ಸವ ಮಾಡಬೇಕು. ಸರ್ಕಾರದಲ್ಲಿ ಅವ್ರ ಹೆಸರಲ್ಲಿ ಸಹ ಈಗ ಎಚ್ ಐನಯ್ಯ ಸಮಾಜ ಕಲ್ಯಾಣ ಸಚಿವರಿದ್ದಾಗ ಆದಿಜಾಂಬವ ಅಭಿವೃದ್ಧಿ ನಿಗಮ ಅಂತ ಸಹ ಸರ್ಕಾರದಲ್ಲಿ ಒಂದು ನಿಗಮನೂ ಇದೆ. ಮತ್ತು ನಮಗೆ ಬಹುಸಂಖ್ಯಾತರಾಗಿರ್ತಕ್ಕಂಥವ್ರಿಗೆ 30 ವರ್ಷಗಳ ಹೋರಾಟದ ಫಲವಾಗಿ ಮೀಸಲಾತಿ ಸಹ ಆ ಒಂದು ಜಯಂತ್ಯೋತ್ಸವ ಸಭೆಯಲ್ಲಿ ಚರ್ಚೆ ಆಗಬೇಕು ಮತ್ತು ಸರ್ಕಾರ ಗಮನ ಸೆಳೀಬೇಕು. ಹಂಗಾಗಿ ಇಲ್ಲಿ ಬಹುಸಂಖ್ಯಾತರಾಗ್ತಾ ಮಾದಿಗ ಜನಾಂಗ ಹೆಚ್ಚಾಗಿದ್ದು, ಇಲ್ಲಿ ನಮ್ಮ ಆದಿಜಾಂಬ ಮುನಿಗಳ ಜಯಂತ್ಯೋತ್ಸವವನ್ನು ಪ್ರಪ್ರಥಮ ಮಾಡಬೇಕು ಅಂತ ನಮ್ಮ ಜನಾಂಗದ ಚಿಂತಕರು, ಬುದ್ಧಿಜೀವಿಗಳು, ಮುಖಂಡರುಗಳು ಎಲ್ಲರೂ ಸೇರಿ ಮಾತಾಡಿದ್ವಿ. ಆ ಒಂದು ನಿಟ್ಟಿನಲ್ಲಿ ಈ ಒಂದು ಪೂರ್ವ ಸಭೆಯನ್ನು ಹಮ್ಮಿಕೊಂಡಿದ್ದೀವಿ.
ಇನ್ನು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಇನ್ನೋರ್ವ ಮಾದಿಗ ಸಮುದಾಯ ಹಿರಿಯ ಮುಖಂಡರಾದ ಎಸ್ ಹನುಮಂತರಾಯಪ್ಪ ಮಾಹಿತಿಯನ್ನು ಹಂಚಿಕೊಂಡಿದ್ದಾರೆ.
ಮತ್ತು ಅಥವಾ ಗುರುಗಳನ್ನು ಸ್ಮರಿಸಿಕೊಂಡು ಒಂದು ಸಮಾರಂಭ, ವರ್ಷಕ್ಕೊಂದ್ಸಲ ಸಮಾರಂಭ ಮಾಡ್ತಾ ಇರೋದನ್ನು ನಾವು ಎಲ್ಲ ನೋಡಿರ್ತೇವೆ. ಆದರೆ ನಮ್ಮ ಜನಾಂಗದ ಕುಲಗುರುಗಳು ಮತ್ತು ನಮ್ಮ ಜನಾಂಗದ ಅದ್ಭುತ ದೈವರಾಗಿರ್ತಕ್ಕಂಥ ಆದಿಜಾಂಬವನ ಒಂದು ಸ್ಮರಣೆಯನ್ನು ಮಾಡಬೇಕು, ಒಂದು ಜಯಂತಿಯನ್ನು ಮಾಡಬೇಕು ಅಂತ ಹೇಳ್ಬಿಟ್ಟು ನಾವೆಲ್ಲ ಪಾವಗಡ ತಾಲೂಕಿನಲ್ಲಿರ್ತಕ್ಕಂಥ ಎಲ್ಲ ಮಾದಿಗ ಜನಾಂಗದ ಪ್ರಮುಖ ಯುವಕರು ಮತ್ತು ಹಿರಿಯರು ಎಲ್ಲ ಸೇರಿಕೊಂಡು ಒಂದು ಸಮಾರಂಭ ಮಾಡಬೇಕು ಅನ್ನೋ ಒಂದು ತೀರ್ಮಾನಕ್ಕೆ ಬಂದಿದ್ದೇವೆ. ಅದಕ್ಕೆ ಪೂರ್ವಭಾವಿಯಾಗಿ ಈ ದಿನ ಒಂದು ಮಾತುಕತೆಗೆ ಮಾತಾಡಬೇಕು ಅನ್ನೋ ಉದ್ದೇಶದಿಂದ ಎಲ್ಲ ಯುವಕರು ನಾವು ಮತ್ತು ಮುಖಂಡರು, ಸಮಾಜದ ಮುಖಂಡರು ಸೇರಿದ್ದೇವೆ. ಮುಂದಿನ ದಿನದಲ್ಲಿ ಒಂದು ದಿನಾಂಕವನ್ನು ನಿಗದಿ ಮಾಡಿ ಬೃಹತ್ ಮಟ್ಟದ ಒಂದು ತಾಲೂಕು ಮಟ್ಟದ ಆದಿಜಾಂಬವ ಮುನಿ ಅವರ ಜಯಂತಿಯನ್ನು ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೇವೆ. ಅದು
ಇನ್ನು ಈ ಒಂದು ಪತ್ರಿಕಾಗೋಷ್ಠಿಯಲ್ಲಿ ಮಾದಿಗ ಸಮುದಾಯದ ಮುಖಂಡರಾದ ವಳ್ಳೂರು ನಾಗೇಶ್ ಮತ್ತು BP Peddanna, Kadabagere Narasimha, Tamate Subrayappa ಮತ್ತಿತರರು ಇದ್ದರು. ಶನಿವಾರ ಪಾವಗಡ ತಾಲೂಕಿನ ವೆಂಕಟಾಪುರ ಸರ್ಕಾರಿ ಆಸ್ಪತ್ರೆಯಲ್ಲಿ ಪಾವಗಡದ ಹೆಲ್ಪ್ ಸೊಸೈಟಿ ಮತ್ತು ಶಂಕರ್ ಕಣ್ಣಿನ ಆಸ್ಪತ್ರೆ ವತಿಯಿಂದ ಉಚಿತ ಕಣ್ಣಿನ ಶಸ್ತ್ರಚಿಕಿತ್ಸಾ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಒಂದು ಶಿಬಿರದಲ್ಲಿ ಸುಮಾರು 100ಕ್ಕೂ ಅಧಿಕ ರೋಗಿಗಳು ಹಾಜರಾಗಿ 48 ಜನ ಶಸ್ತ್ರಚಿಕಿತ್ಸೆಗೆ ಆಯ್ಕೆಯಾಗಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ಶಂಕರ್ ಕಣ್ಣಿನ ಆಸ್ಪತ್ರೆಯ ವೈದ್ಯರಾದ ಯಾನಿ, ವೆಂಕಟಾಪುರ ಆಸ್ಪತ್ರೆಯ ವೈದ್ಯರಾದ ಚಂದನ, ವೆಂಕಟಾಪುರ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಧಮ್ಮ, ತಿರುಮಣಿಯ ಪವಿತ್ರ ಮತ್ತು ಹೆಲ್ಪ್ ಸೊಸೈಟಿ ಅಧ್ಯಕ್ಷರಾದಂಥ ಮಾನಂ ಶಶಿಕಿರಣ್, ಶ್ರೀ ಕಲ್ಪವೃಕ್ಷ ಯುವನಗರ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯ ಅಧ್ಯಕ್ಷರಾದ ಪರಮೇಶ್, ಹರೀಶ್, ಸಾಗರ್ ಮತ್ತಿತರರು ಹಾಜರಿದ್ದರು.
ಇನ್ನು ಇದೇ ಒಂದು ಸಂದರ್ಭದಲ್ಲಿ ಬೆಂಗಳೂರಿನ ಲಿಯೋ ಗ್ರೂಪ್ ಆಫ್ ಕಂಪನೀಸ್ನ ವಿದ್ಯಾಸಾಗರ್ ಅವರು ರೋಗಿಗಳಿಗೆ ಯೋಗಾಭ್ಯಾಸದ ಬಗ್ಗೆ ತರಬೇತಿಯನ್ನು ಸಹ ನೀಡಿದ್ದಾರೆ.
నాలుగు, ఐదు. ఇక్కడ మళ్ళా ఒకటి చిన్నగా అనుకోండి, పక్కన వాళ్ళు తగలకుండా 5 సార్లు. ఇప్పుడు పైకి కిందకి అనుకోండి 5 సార్లు. ఇప్పుడు దీర్ఘంగా ఉసిరి తీసుకొని వదలండి. ఇప్పుడు ఎలా ఉంది చెప్పండి, ఏమైనా తేడా ఉందా? తేడా అనిపిస్తుందా మీకు? ఏం తేడా లేదా? కొంచెం కూడా ఇక్కడ కొంచెం తేజంగా ఉత్సాహంగా అనిపిస్తుందా లేదా? రిలీఫ్. ఇవన్నీ మీరు ఇళ్లలో చెయ్యండి. ఆపరేషన్.
ಇಲ್ಲಿಗೆ ಇಂದಿನ ಸಂಚಿಕೆ ಮುಕ್ತಾಯವಾಯಿತು. ನಾಳಿನ ಮುಂದಿನ ಸಂಚಿಕೆಯೊಂದಿಗೆ ಕ್ಯಾಮರಾ ಪರ್ಸನ್ ಅನಿಲ್ ಮಹದೇವ್ ಜೊತೆ ಸತ್ಯ ಲೋಕೇಶ್, ಪಾವಗಡ ಪವರ್ ನ್ಯೂಸ್.